ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಕನ್ನಡ ಚಿತ್ರರಂಗದ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರು ಅಮೆರಿಕಾದಲ್ಲಿದ್ದಾರೆ. ಅಮೆರಿಕಾದಲ್ಲಿ ಯಾಕೆ ಹೋಗಿದ್ದಾರೆ, ಯಾವ ಉದ್ದೇಶದಿಂದ ಹೋಗಿದ್ದಾರೆ ಎಲ್ಲ ನಿಮಗೆ ಗೊತ್ತಿರುವಂಥ ವಿಚಾರನೇ. ಅವರಿಗೆ ಆಪರೇಷನ್ ಆಗಬೇಕಾಗಿತ್ತು, ಮೇಜರ್ ಸರ್ಜರಿ ಆಗಬೇಕಾಗಿತ್ತು. ಅದರಂತೆ ಈಗ ಆ ಸರ್ಜರಿ ಯಶಸ್ವಿ ಕೂಡ ಆಗಿದೆ. ಇದರ ಬಗ್ಗೆ ಅಲ್ಲಿನ ಅಂದರೆ ಆಪರೇಷನ್ ಮಾಡಿರುವಂಥ ವೈದ್ಯರು ಕೂಡ ಖುಷಿ ಖುಷಿಯಾಗಿ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಜೊತೆಗೆ ಕ್ಯಾನ್ಸರ್ ಪೀಡಿತ ಮೂತ್ರಕೋಶವನ್ನು ಹೊರಕ್ಕೆ ತೆಗೆಯಲಾಗಿದೆ. ಜೊತೆಗೆ ಅವರದೇ ಕರಳನ್ನು ಬಳಸಿ ಮೂತ್ರಕೋಶವನ್ನು ಸೃಷ್ಟಿ ಮಾಡಲಾಗಿದೆ ಅನ್ನೋದು ವೈದ್ಯರು ಕೊಟ್ಟಿರುವಂಥ ಒಂದು ಮಾಹಿತಿ. ಹಾಗಾದರೆ ಈ ಒಂದು ಆರು ಗಂಟೆಗಳ ಸರ್ಜರಿ ಯಾವ ರೀತಿಯಾಗಿತ್ತು, ಶಿವಣ್ಣ ಆ ಒಂದು ಸರ್ಜರಿಗೆ ಎಷ್ಟರ ಮಟ್ಟಿಗೆ ರೆಸ್ಪಾಂಡ್ ಮಾಡಿದ್ರು, ಜೊತೆಗೆ ವೈದ್ಯರು ಏನ್ ಹೇಳಿದ್ರು, ಸಂಪೂರ್ಣವಾದಂಥ ಡೀಟೇಲ್ಸ್ ಇಲ್ಲಿದೆ. ವೀಕ್ಷಕರೇ, ನಟ ಶಿವರಾಜ್ ಕುಮಾರ್ ಅವರಿಗೆ ಅಮೆರಿಕದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಮೂತ್ರಕೋಶದ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದಿದೆ ಅಂತ ಅಲ್ಲಿನ ವೈದ್ಯ ಡಾಕ್ಟರ್ ಮುರುಗೇಶ್ ಮನೋಹರನ್ ತಿಳಿಸಿದ್ದಾರೆ. ಕ್ಯಾನ್ಸರ್ ತಗುಲಿದ ಮೂತ್ರಕೋಶವನ್ನ ಸಂಪೂರ್ಣ ತೆಗೆದುಹಾಕಲಾಗಿದೆ, ರೋಗವನ್ನ ನಿವಾರಿಸಲಾಗಿದೆ. ಸರ್ಜರಿ ಬಳಿಕ ಅವರದೇ ಕರುಳನ್ನ ಬಳಸಿಕೊಂಡು ಕೃತಕ ಮೂತ್ರಕೋಶ ಸೃಷ್ಟಿ ಮಾಡಿ ಅಳವಡಿಸಲಾಗಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಡಾಕ್ಟರ್ ಮುರುಗೇಶ್ ನೇತೃತ್ವದ ಪರಿಣತ ವೈದ್ಯರ ತಂಡ ಸತತ ಆರು ಗಂಟೆ ಶಸ್ತ್ರಚಿಕಿತ್ಸೆ ನಡೆಸಿದೆ. ಈ ಬಗ್ಗೆ ವಿವರಣೆ ನೀಡಿರುವ ಡಾಕ್ಟರ್ ಮನೋಹರನ್, ದೇವರ ದಯೆಯಿಂದ ಬಹಳ ಸಂಕೀರ್ಣವಾಗಿದ್ದ ಪ್ರಮುಖ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಶಸ್ತ್ರಚಿಕಿತ್ಸೆಯುದ್ದಕ್ಕೂ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಸ್ಥಿತಿ ಸ್ಥಿರವಾಗಿತ್ತು. ಆ ಬಳಿಕವೂ ಅವರ ಆರೋಗ್ಯ ಬಹಳ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅಭಿಮಾನಿಗಳು ಹೇಗೆ ದೇವರಾಗಿದ್ದಾರೋ ಅದೇ ರೀತಿ ಡಾಕ್ಟರ್ ಕೂಡ ದೇವರ ರೀತಿ ಬಂದಿದ್ದಾರೆ. ಸದ್ಯ ಶಿವರಾಜ್ ಕುಮಾರ್ ಐಸಿಯುನಲ್ಲಿದ್ದಾರೆ. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಸದ್ಯದಲ್ಲಿಯೇ ಶಿವರಾಜ್ ಕುಮಾರ್ ನಿಮ್ಮ ಬಳಿ ಮಾತನಾಡ್ತಾರೆ ಅಂತ ಶಿವಣ್ಣ ಪತ್ನಿ ಗೀತಾ ಶಿವರಾಜ್ ಕುಮಾರ್ ತಿಳಿಸಿದ್ದಾರೆ. ಒಂದು ತಿಂಗಳವರೆಗೆ ಶಿವಣ್ಣ ಅವರಿಗೆ ಅಮೆರಿಕಾದಲ್ಲಿಯೇ ಚಿಕಿತ್ಸೆ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೈದರಂದು ಅವರು ಭಾರತಕ್ಕೆ ಹಿಂದಿರುಗಲಿದ್ದಾರೆ ಎನ್ನಲಾಗ್ತಾ ಇದೆ. ಸಚಿವ ಮಧು ಬಂಗಾರಪ್ಪ ಅವರು ಗೀತಾ ಶಿವರಾಜ್ ಕುಮಾರ್ ಜೊತೆಗೇನೆ ಇದ್ದಾರೆ. ನೋಡಿ, ಎಷ್ಟು ಕ್ರಿಟಿಕಲ್ ಆಗಿತ್ತು ಒಂದು ಪರಿಸ್ಥಿತಿ. ಅದಾದ ನಂತರ ಆರು ಗಂಟೆಗಳ ಕಾಲ ಸರ್ಜರಿ ಕೂಡ ಮಾಡಲಾಗಿದೆ. ಸರ್ಜರಿ ಯಶಸ್ವಿ ಕೂಡ ಆಗಿದೆ. ಇದು ಎಲ್ಲರಿಗೂ ಖುಷಿ ಕೊಟ್ಟಂತ ಒಂದು ಸುದ್ದಿ. ಯಾಕೆ ಅಂತ ಹೇಳಿದ್ರೆ ಶಿವಣ್ಣ ಅವರ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು, ಈ ಒಂದು ಸರ್ಜರಿ ಯಶಸ್ವಿ ಆಗ್ಲಿ, ನಮ್ಮ ಶಿವಣ್ಣ ಆರಾಮಾಗಿ ಆರೋಗ್ಯವಂತರಾಗಿ ವಾಪಸ್ ಬರಲಿ ಅನ್ನೋ ನಿಟ್ಟಿನಲ್ಲಿ. ಇವತ್ತು ವೈದ್ಯರು ಏನ್ ಮಾತನಾಡಿದಾರಲ್ಲ ಶಿವಣ್ಣ ಅವರ ಆರೋಗ್ಯದ ಬಗ್ಗೆ ಮತ್ತು ಸರ್ಜರಿಯ ಬಗ್ಗೆ, ನಿಜಕ್ಕೂ ಆ ಒಂದು ಮಾತುಗಳನ್ನ ಕೇಳಿ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಜೊತೆಗೆ shivarajkumar ಅವರ ಪತ್ನಿ ಗೀತಾ shivarajkumar ಅವರು ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ನಮಗೆ ಅಭಿಮಾನಿಗಳು ಹೇಗೆ ದೇವರು, ಅದೇ ರೀತಿಯಾಗಿ ಈಗ ಡಾಕ್ಟರ್ ಕೂಡ ದೇವರ ರೀತಿಯಲ್ಲಿ ನಮಗೆ ಸಹಾಯವನ್ನ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿನೇ ಭಾವುಕರಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಶಿವಣ್ಣ ಅವರ ಆರೋಗ್ಯ ಸುಧಾರಿಸಲಿ ಅಂತ ಹೇಳಿ ಯಾರೆಲ್ಲ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ರು, ಹರಕೆಯನ್ನ ಕಟ್ಕೊಂಡಿದ್ರು, ಅವರೆಲ್ಲರ ಪ್ರಾರ್ಥನೆಯೂ ಕೂಡ ಇಲ್ಲಿ ಈಡೇರಿದೆ ಅಂತಾನೆ ಹೇಳಬಹುದು. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.